ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಮಾಡ್ತಿರೋದು ಬತ್ತಿ, ಮಾಡಿದ್ದು ಬತ್ತಿ ಕಳಿಸಿನಿ. ನಾಳೆ ಎಲ್ಲ ಕಡೆ ದೊಡ್ಡ ದೊಡ್ಡ ದೇವಸ್ಥಾನಗಳು, ಮೇನ್ ನಮಗೆಲ್ಲ ಅತಿ ಹೆಚ್ಚು ಗೊತ್ತಿರೋದಂದ್ರೆ ತಿರುಪತಿ, ಶ್ರೀರಂಗಮ್ಮು ಮತ್ತು ಕಂಚಿ ಇಂಥಲ್ಲೆಲ್ಲ ಅದು. ಆದ್ರೆ ಮೇನ್ ನಮ್ಗೆ ಗೊತ್ತಿರೋದು ತಿರುಪತಿದ ವೈಕುಂಠ ಬಾಲ ತೆಗಿತಾರಂತ ಮೊದಲಿಂದ ಹೆಚ್ಚು ಗೊತ್ತಾಯಿತು. ಈಗೆಲ್ಲ ಕಡೆ ಈ ವಿಡಿಯೋ ಅವೆಲ್ಲ ಇದರಿಂದ ನೋಡಿ ನೋಡಿ ಶ್ರೀರಂಗಮದಾಗ ಕಂಚಿ ಒಳಗೆ ಎಲ್ಲ ಕಡೆಯೂ ಬಾಗಿಲ ತೆಗಿತಾರಂಬೋದು ಗೊತ್ತಾಗ್ಯದ. ಹಂಗೆ ನಮ್ಮ ತಿರುಪತಿ ಒಳಗೆ ಉತ್ತರ ಬಾಗಿಲ ತೆಗಿತಾರೆ, ಅದು ವೈಕುಂಠ ಬಾಗಿಲ ಅಂಥೇಳಿ ನಾಳೆ ಏಕಾದಶಿಯಿಂದ ಹುಣ್ಣಿಮೆ ತನಕ ತೆಗಿತಾರೆ. ಆ ವೈಕುಂಠ ಬಾಗಿಲದ್ದು ಈಗೆಲ್ಲ ಕೆಲವೊಂದು ರಂಗೋಲಿ ಅದೆಲ್ಲ ಹಾಕಿ ಕಳ್ಸೀನಿ. ಮತ್ತು ವೈಕುಂಠದ್ದು ಹೆಂಗಿರ್ತದೆ ಅಂಬೋದು ಒಂದು ಕಲ್ಪನಾ ಮಾಡಿಕೊಂಡು ಅದ್ರದ್ದು ರಂಗೋಲಿ ಮತ್ತು ಅದರದ್ದು ಬತ್ತಿ ಇಂಥವೆಲ್ಲ ಮಾಡಿ ಕಳಿಸಿ. ಈ ಬತ್ತಿ ಮಾಡೇನಿ, ಆ ಬತ್ತಿ ಹೆಂಗೆ ಮಾಡೋದು ಅಂಬೋದು ತೋರಿಸ್ತೀನಿ. ಆ ಬತ್ತಿ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಅಂಥೇಳಿ ನಾರಾಯಣ ಅಂಥೇಳಿ 5 ಎಳೆ ತಗೊಂಡು ಎಲ್ಲ ಈ ವೈಕುಂಠ ಚತುರ್ದಶಿ ಬತ್ತಿ ಅವೆಲ್ಲ ಮಾಡಿದ್ದು ತೋರಿಸ್ತಿದ್ದೆಲ್ಲ ಗೊತ್ತದಲ್ಲ, ಅದರಂತೆಯೇ 5 ಎಳೆ ತಕ್ಕೊಂಡು ಅದನ್ನು ಈಗ ಇಲ್ಲಿ ಹಿಂಗೆ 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 ಎಣಿಸ್ಕೊಂಡು ಹಿಂಗೆ ಹೆಂಗೆ 365 ಎಳೆ ಮಾಡ್ಕೊಬೋದು. ಹಿಂಗೆ ಎಣಿಸ್ಕೊಂಡು ಎಣಿಸ್ಕೊಂಡು ಈಗ ಇಲ್ಲಿ ಹಿಂಗೆ ಬತ್ತಿ ಹಿಂಗೆ ಹಿಂಗೆ ಮಾಡ್ಕೊಂಡಿನಿ ಹಿಂಗೆ ಇದರಂತೆ ಬತ್ತಿ ಎಳೆ ತಕ್ಕೊಂಡು ಇದು 365 ಅಂತ ಹೇಳಿ ಎಣಿಸ್ಕೊಂಡು ಹಿಂದೆ ಮುಂದೆ ಎರಡು ಸೇರಿ ಮಡಿಸಿದ್ರೆ 365 ಆಗಬೇಕು. ಹಂಗೆ 5 ಬತ್ತಿ ಮಾಡ್ಕೊಬೋದು. ಹಂಗೆ 5 ಬತ್ತಿ ಮಾಡಿಕೊಂಡು ಅವನ್ನ ಬತ್ತಿ ನಡುವ ಗಂಟು ಹಾಕಿ ಬತ್ತಿ ಮಾಡ್ಕೊಬೋದು ಇದರಂತೆ ಹಿಂಗೆ ಇದರಂತೆ ಹಿಂಗೆ ಈ ಬತ್ತಿ ಮಾಡಿಕೊಂಡು 5 ಬತ್ತಿ ಮಾಡ್ಕೋಬೇಕು. ಅದನ್ನ ಹೆಂಗೆ ಅಂಬೋದು ತೋರಿಸ್ತೇನೆ ಅಂತ. ಆಮೇಲೆ ಆ ಬತ್ತಿ ಮಾಡಿಕೊಂಡು ಈ ಆಕಳ ತುಪ್ಪದೊಳಗೆ ತೊಯ್ಸ್ಕೊಂಡು ಇದು ವೈಕುಂಠ ದ್ವಾರದ ಬತ್ತಿ ಮೊದ್ಲಕ್ಕೆ ಹೆಂಗೆ ಮಾಡ್ಕೊಬೋದು ತೋರಿಸ್ತೇನೆ.
ಇದು ವೈಕುಂಠ ದ್ವಾರದ ಬತ್ತಿ ಅಂಥೇಳಿ ಮಾಡೇನಿ. ಇದು ಸುತ್ತಲೂ ಇರೋದು 100 ಕೋಟಿ ಯೋಜನ ಬ್ರಹ್ಮಾಂಡದ್ದು, 100 ಕೋಟಿ ಯೋಜನ ಅಂಥೇಳಿ. ಈ 100 ಕೋಟಿ ಯೋಜನ ಇದ್ರೊಳಗೆ 50 ಕೋಟಿ ಇದು ಸುತ್ತಲೂ ಒಳಗಿಂದು, ಇದ್ರೊಳಗೆ 50 ಕೋಟಿದು ದೇವರ ಇದ್ರ ಮೇಲೆ ಮಲ್ಕೊಂಡಿರ್ತಾನೆ ದೇವರು ಎಲಿಯದ ಮೇಲೆ, ಅದರಂತೆ 50 ಕೋಟಿ ಸುತ್ತಲೂ ಇದನ್ನು ಗಟ್ಟೆ ಅದು ಗೋಡೆ ಅಂತ ಹೇಳಿ ವೈಕುಂಠ ಬಾಗಲದ್ದು. ಆಮೇಲೆ ಇದು 4 ದ್ವಾರ, 1 2 3 4. ಈ ನಡುವಿಂದು ಗರ್ಭದ್ವಾರ ಅಂತ ಹೇಳಿ, 1 ದ್ವಾರ, 2 ದ್ವಾರ, 3 4, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಅಂತ ಹೇಳಿ 4 ಬಾಗಿಲ. ಆಮೇಲೆ ಇವೆಲ್ಲ ಮೇಲೆ ಗೋಪುರದ ಗತೆ, ಬಾಗಿಲ ಮೇಲೆ ಗೋಪುರ ಹಿಂಗೆ ಮಾಡಿದ್ದು. ಆಮೇಲೆ ಇದ್ರೊಳಗೆಲ್ಲ ಅಂದ್ರೆ ಇವೆಲ್ಲನೂ ಹೆಂಗದ, ಇದು 100 ಕೋಟಿ ಅಂತ ತಿಳ್ಕೊಂಡು ಅಂದದ್ದಕ್ಕೆ 100 ಎಳೆ ಜಾಸ್ತಿ, ಅಂದ್ರೆ ಒಂದ್ರೊಳಗೆ ಐದೈದರಂತ ಹಿಂಗೆ ಎಳ್ಕೊಂಡದ್ದು, ಹಂಗೆ 365 ಎಳೆ ಇದನ್ನು ಸುತ್ತಲೂ ಮಾಡ್ಕೊಂಡೇನಿ. 365 ಎಳಿನೂ ವರ್ಷದ್ದು ಅಂತ ಹೇಳಿ ಒಂದು 365 ಎಳೆ ಇದ್ರದ್ದು, ಒಂದು ಎಳೆ ಒಳಗೆ 5 ಇರ್ತದೆ, ಹಂಗೆ 365 ಎಳೆ. ಆಮೇಲೆ ಇವನಾದ್ರೂ ಹಾಗೆ 365ರದು ಒಂದು ಬಾಗಿಲ, ಆಮೇಲೆ ನಡುವಿಂದು 365 ಇದನ್ನು ಹಾಗೆಲ್ಲ ಮಾಡಿ ಒಂದಕ್ಕೊಂದೆಲ್ಲ ಜಾಯಿಂಟ್ ಮಾಡ್ಕೊಂಡದ್ದು. ಹಿಂಗೆ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಇದ್ರೊಳಗೆ 365 ಸೇರಿದ್ದು ಒಂದು ಬತ್ತಿ, ಹಿಂಗೆ ಇದು ಬತ್ತಿ 365 ಸೇರಿದ್ದು ಒಂದು ಬತ್ತಿ. ನಾ ಕೈ ಸುತ್ತಿ ಆಗ ತೋರಿಸಿದ್ನಲ್ಲ ಅದರಂತೆ ಹಿಂಗೆ ಇದ್ರಾಗೆ ಇಟ್ಟು. ಆಮೇಲೆ ನಾವೇನು ಇದ್ರದ್ದು ವೈಕುಂಠ ಬಾಗಿಲದ ರಂಗೋಲಿದೆಲ್ಲ ಹಾಕಿರ್ತೇವಲ್ಲ, ದೇವ್ರ ಮುಂದಾಗಲಿ, ದೇವ್ರ ಇದ್ರ ಮುಂದೆ, ಆಮೇಲೆ ತುಳಸಿ ಮುಂದೆ ಇದನ್ನೆಲ್ಲ ಮಾಡಿ ಹಚ್ಚಿ ನಾಳೆ ಇಡೀ ದಿವಸ ಏಕಾಸಿ ಉಪವಾಸ ಮಾಡೋದಿರ್ತದೆ ಯಾವಾಗಲೂ. ಹಂಗೆ ಮತ್ತು ಇಡೀ ದಿವಸ ಯಾವಾಗಾದರೂ ಹಚ್ಬೋದು. ಆದಷ್ಟು ಮುಂಜಾನೆ ಸಿಕ್ಕಲೆ ಸಾಯಂಕಾಲ ಹಚ್ಚಿದ್ರೆ ಭಾಳ ಶ್ರೇಷ್ಠ. ಹುಣ್ಣಿಮೆ ತನಕ ಇದು ಹಚ್ಚಲಿಕ್ಕೆ ಬರ್ತದೆ, ಹುಣ್ಣಿಮೆ ತನಕ ಹಿಂಗೆ ಬತ್ತಿ ಮಾಡಿ ಹಚ್ಕೊಬೋದು. 365, ಇದು 365, ಇದು 365, ಇದು 365, ಇದು 365, 365, ಆಮೇಲೆ ನಡುವಿಂದು 365, ಆಮೇಲೆ ಸುತ್ತಲಿಂದು 365 ಅಂತ ಐದೈದು ಎಳೆ ಎಲ್ಲ ಸೇರಿದ್ದನ್ನೇ ಎಲ್ಲಾನು ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಅಂತ ಹೇಳಿ ಐದೈದು ಎಳೆ ಸೇರಿದ್ದನ್ನೇ ಇದು ಬತ್ತಿ ಹಿಂಗೆ ಮಾಡಿಕೊಂಡದ್ದು. ಇದನ್ನು ವೈಕುಂಠ ನಾಳೆ ದೊಡ್ಡ ಇದು ಯೋಗದ ಉತ್ತರಾಯಣ ಶುರು ಆಗ್ತದೆ, ವೈಕುಂಠ ಬಾಗಿಲ ತೆಗೆದಿರ್ತಾರೆ. ಹೀಗಾಗಿ ವೈಕುಂಠ ಬಾಗಿಲ ತೆಗೆದು ದೇವ್ರು ಯಾವಾಗಲೂ ಇರ್ತದೆ, ಸೇವಾ ತೊಗೊಂಬುದೇ ಇರ್ತದೆ, ಬಾಗಿಲ ತೆಗೆದ ಅಂತ ಹೇಳಿ ಅಂತ ಅದು ಅಲ್ಲ, ಉತ್ತರಾಯಣ ಶ್ರೇಷ್ಠ. ಹೀಗಾಗಿ ಏನು ಯಾವುದೇ ವ್ರತ ನಿಯಮ ಎಲ್ಲ ಉತ್ತರಾಯಣಕ್ಕೆ ಭಾಳ ಶ್ರೇಷ್ಠ. ಹೀಗಾಗಿ ಇದು ದೇವ್ರಿಗೆ ಮುಟ್ಲಿ ಅಂತ ತಿಳ್ಕೊಂಡು ಇದು ಅಂದರೆ ಇದು ಮತ್ತು ಇದು ಹೋಮ, ಇದು ಹೋಮ ಆದಂಗೆ ಇದು ಬತ್ತಿಯಿಂದ ದೀಪದಿಂದ ಹೋಮ ಮಾಡೋದು ಅಂತ ಆಗ್ತದೆ. ಬಾಗಿಲ ಮಾಡಿ ಹಿಂಗೆ ಯಾಕೆ ಹತ್ತಿದ್ ಹಿಂಗೆಲ್ಲ ಅಂತಲ್ಲ, ಈಗೆಲ್ಲ ಮತ್ತು ವೈಷ್ಣವ ಬಲಿಹರಣ ಮತ್ತು ದೊಡ್ಡ ದೊಡ್ಡ ಹೋಮ ಎಲ್ಲ ಮಾಡ್ತಾರಲ್ಲ, ಅದರಂತೆಯೇ ಇದನ್ನು ವೈಕುಂಠ ಬಾಗಿಲ ಗತೆ ಬತ್ತಿ ಮಾಡಿ ಇದರಂತೆ ಮಾಡಿದ್ದು.
ಇದಕ್ಕೆಲ್ಲ ಅರ್ಶಿನ ಕುಂಕುಮ ಆಮೇಲೆ ಗೆಜ್ಜೆ ವಸ್ತ್ರ ಹೂವು ಎಲ್ಲ ಏರಿಸಿ, ನಾಳೆ ಹೂವದು ಏರ್ಸೋದು ಇರೋದಲ್ಲ, ಅರ್ಶಿನ ಕುಂಕುಮ ಅಷ್ಟೇ ಏರ್ಸೋದು, ಆ ಮಂತ್ರಾಕ್ಷತನೂ ಹಾಕ್ಲಿಕ್ಕೆ ಬರೋಂಗಿಲ್ಲ. ನಾಳೆ ಏಕಾದಶಿ ಅರ್ಶಿನ ಕುಂಕುಮ ಅಷ್ಟೇ ಏರಿಸಿ ಸಂಕಲ್ಪ ಮಾಡಿ ಭಗವಂತಿಗೆ ಪ್ರೀತಿ ಆಗಲ್ಲ ಅಂತ ತಿಳ್ಕೊಂಡು ಬೇಡ್ಕೊಂಡು ದೀಪ ಹಚ್ಚೋದು. ಇದು ದೀಪಾದೇವಿ ನಮಸ್ತು ಮಂಗಲೆ ಪಾಪನಾಶಿನಿ ಅಜ್ಞಾನಾಂಧಸ್ಯ ಮೇ ನಿತ್ಯಂ ಸುಜ್ಞಾನಂ ದೇಹಿ ಸುಪ್ರಭೆ ಅಂತೇಳಿ ಬೇಡ್ಕೊಂಡು ದೀಪ ಹಚ್ಚು. ಮಧ್ವಾಂತರ್ಗತ ಇದು ವಾಯುದೇವರಿಂದ ಹಿಡಿದು ಶ್ರೀಮದ್ ಆನಂದತೀರ್ಥ ಭಗವತ್ಪಾಚಾರ್ಯರ ಗೌರವ ಅಂತ ತಿಳ್ಕೊಂಡು ಬೇಡ್ಕೊಂಡು ವಾಯುಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಪ್ರೀತಾಗಲಿ ಅಂತ ತಿಳ್ಕೊಂಡು ಶ್ರೀನಿವಾಸಾಭಿನ ಶ್ರೀಕೃಷ್ಣ ಪ್ರೀತಾಗಲಿ ಅಂತ ತಿಳ್ಕೊಂಡು ಬೇಡ್ಕೊಂಡು ದೀಪ ಹಚ್ಚೋದು. ಭೂದೇವಿಯರ ಪ್ರಣತಿಯೊಳಗೆ, ಶ್ರೀದೇವರ ತೈಲದೊಳಗೆ, ಎಳೆಯೊಳಗೆ ಶೇಷದೇವರು, ಕಪ್ಪಿನೊಳಗೆ ರುದ್ರದೇವರು, ಪ್ರಕಾಶದೊಳಗೆ ವಾಯುದೇವರು, ಇಂಥ ದೀಪಕ್ಕೆ ಅಭಿಮಾನ ಶಚಿಪತಿ ಇಂದ್ರದೇವರು ಇಂತಹ ದೀಪವನ್ನು ಹಚ್ಚಿದರೆ ಬೆಳಕು, ಹಚ್ಚದಿದ್ದರೆ ಕತ್ತಲು ಎಂಬುವಂಥದ್ದು ಇಲ್ಲ. ನಿಮ್ಮ ಪ್ರಕಾಶವೇ ಕೋಟಿ ಸೂರ್ಯ ಪ್ರಕಾಶ, ನಿಮ್ಮ ಕಾಂತಿಯೇ ಕೋಟಿ ಸೂರ್ಯಕಾಂತಿ. ನಮ್ಮಲ್ಲಿದ್ದಂತಹ ಜ್ಞಾನವನ್ನು ತೊಳೆದು ಹಾಕಿ ಜ್ಞಾನ ಪ್ರಕಾಶವನ್ನು ಮಾಡಿಕೊಡಲಿಕ್ಕಾಗಿ ಹಚ್ಚುವಂಥ ದೀಪ. ಶ್ರೀ ಲಕ್ಷ್ಮೀನಾರಾಯಣರು ಪ್ರೀತರಾಗಲಿ. ಸ್ವಾಹ ಸ್ವಧ ಅಗ್ನಿದೇವಾಂತರ್ಗತ ಶಚಿಪತಿ ಇಂದ್ರದೇವಾಂತರ್ಗತ ಶ್ರೀ ಪಾರ್ವತಿ ರಮಣ ಮಹರುದ್ರ ದೇವಾಂತರ್ಗತ ಶ್ರೀ ವಾರುಣಿಪತಿ ಶೇಷದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಹರಣಿಪತಿ ಪರಶುರಾಮಾಭಿನ್ನ ಶ್ರೀ ಲಕ್ಷ್ಮೀ ನರಸಿಂಹಾಭಿನ್ನ ಶ್ರೀ ಲಕ್ಷ್ಮೀ ವೆಂಕಟೇಶಾಭಿನ್ನ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಈ ದೀಪ ಹಚ್ಚೋದು. ಯಾಕಂದ್ರೆ ಅಗ್ನಿಗೆ ಇದು ದೀಪಕ್ಕೆ ಯಾವಾಗಲೂ ಮತ್ತು ಅದಕ್ಕೆ ಅಭಿಮಾನ ದೇವತೆಗಳು ಅಗ್ನಿದೇವರು, ಅಗ್ನಿದೇವ್ರ ಸ್ಮರಣ ಮಾಡಬೇಕು. ಆಮೇಲೆ ಅದು ಹತ್ತಿದ್ದು ಅದು ಕಪ್ಪು ಬರ್ತಲ್ಲ, ಅದಕ್ಕೆ ರುದ್ರದೇವರು, ರುದ್ರದೇವರ ಸ್ಮರಣ ಮಾಡಬೇಕು. ಆಮೇಲೆ ಅಲ್ಲಿ ಅದು ಕಪ್ಪಿಗೆ ಮತ್ತು ದುರ್ಗಾದೇವಿಯೂ ಆಗ್ತದೆ. ಆಮೇಲೆ ಎಳೆಗೆ ಶೇಷದೇವರು, ವಾರುಣಿಪತಿ ಶೇಷದೇವ್ರನ್ನ ಸ್ಮರಣ ಮಾಡಬೇಕು. ಆಮೇಲೆ ಇದಕ್ಕೆ ತುಪ್ಪ ಮತ್ತು ಅದೆಲ್ಲ ಹಾಕೋದಿರ್ತದೆ. ಇದ್ರೊಳಗೆ ಲಕ್ಷ್ಮೀ ನಾರಾಯಣ ದೇವರ ಸನ್ನಿಧಾನ ಯಾವಾಗಲೂ ಹೆಚ್ಚು ಹೆಚ್ಚಿರ್ತದೆ ಅಂತೇಳಿ ಅದು ಲಕ್ಷ್ಮೀದೇವಿ ಪ್ರೀತಿ ಆಗಲಿ ಅಂತ ತಿಳ್ಕೊಂಡು ಬೇಡ್ಕೊಂಡು ಈ ದೀಪ ಹಚ್ಚೋದು. ಮಧ್ವಾಂತರ್ಗತ ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು. ಯಾರ್ಯಾರು ಹೆಂಗೆ ಆಗ್ತದೆ ಅನುಕೂಲ ಆಗ್ತದೆ ಅದು ಮಾಡಿ. ನಾ ಮೊದಲಕ್ಕೆ ಇದನ್ನೆಲ್ಲ ಮಾಡು ಬಂದ ವಿಡಿಯೋ ತೆಗಿಬೇಕಂದ್ರೆ ಅದು ಮಾಡ್ಕೋತ ಮಾಡ್ಕೋತ ನನಗಾಗಿಲ್ಲ. ಆಮೇಲೆ ತೊಯ್ಸಲು ಇಟ್ಕೊಂಡೆ ನಾನು, ಹೀಗಾಗಿ ಆಮೇಲೆ ಮತ್ತೆ ಹಿಂಗೆ ಮಾಡಿದಾತಂತ ಒಂಚೂರು ಮಾಡಿ ತೋರಿಸೀನಿ. ಯಾರ್ಯಾರಿಗೆ ಅನುಕೂಲ ಆದವ್ರು ಇನ್ನು ಹುಣ್ಣಿಮೆ ತನಕ ಇರ್ತದೆ, ಇಷ್ಟು ಮಾಡ್ಕೊಳಕ್ಕಾಗಲಿಲ್ಲ ಅಂತಂದ್ರು ಮುಂದಿನ ವರ್ಷ ಆದರೂ ಮಾಡ್ಲಿಕ್ಕೆ ಬರ್ತದೆ. ಆಮೇಲೆ ಈಗ ಇದು ಹೋದ ಸಲ ಹೇಳಿದ್ನಲ್ಲ, ಹಸಿ ದಾರ ತೊಗೊಂಡ್ರು ಮಾಡ್ಕೋಬಹುದು. ಹಸಿ ದಾರ ಅದನ್ನೆಲ್ಲ ಎಣಿಸ್ಕೊಂಡು ಎಣಿಸ್ಕೊಂಡು ಮಾಡ್ಕೊಳ್ಳಿಕ್ಕೆ ಬರ್ತದೆ. ಅದು ಹಸಿ ದಾರನ ಗೌರಿಗೆಲ್ಲ ಹಾಕ್ತೀವಲ್ಲ, ಆ ಹಸಿ ದಾರ ತೊಗೊಂಡು ಈ ಸದ್ಯ ಈ ಸಾರಿ ಆಗಲಿದ್ದವರು ಈ ದಾರದ ಹಸಿ ದಾರದ, ಯಾಕಂದ್ರೆ ಅದು ಹತ್ತಿಯಿಂದ ಆಗ್ತದೆ, ಅದೇ ದಾರ ತೊಗೊಂಡು ಮಾಡಿಕೊಂಡು ಮುಂದಿನ ವರ್ಷದಿಂದ ಮಾಡೋ ಪ್ರಯತ್ನ ಮಾಡ್ಬೋದು. ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು.
ಇದು ನೋಡಿದರೆ ಗೊತ್ತಾಗ್ತದೆ. ನಡುವ ಚೌಕ ಗರ್ಭಗುಡಿ ಬಾಗಲ ಅಂಥೇಳಿ, ಗರ್ಭ ಬಾಗಲ ಅಲ್ಲೇ ಭಗವಂತ ಸನ್ನಿಧಾನ ಇರ್ತದೆ ಅಂಥೇಳಿ, ಗರ್ಭ ಅಲ್ಲಿ ಗುಡಿ ಒಳಗೆ ಭಗವಂತ ಕೂತಿರ್ತಾನಂತೇಳಿ ಅಲ್ಲೇ ಶ್ರೀಕಾರ ಹಾಕಿ ತಳಗೆಲ್ಲ ಶ್ರೀಕಾರ ಅದಕ್ಕೆ ರಂಗೋಲಿ ಹಾಕಿ ಅದ್ರ ಮೇಲೆ ಇಡೋದಿರ್ತದೆ. ನಡುವನು ಅರ್ಶಿನ ಕುಂಕುಮ ಅದೆಲ್ಲ ಹಾಕಿ ಇಲ್ಲಿ ನಡುವ ಒಂದು ಬತ್ತಿ ಇಡೋದು. ಆಮೇಲೆ ಪೂರ್ವ ದಕ್ಷಿಣ, ಇದು ಪೂರ್ವ ಪೂರ್ವ ದಕ್ಷಿಣ, ಇದು ಪಶ್ಚಿಮ, ಆಮೇಲೆ ಇದು ಉತ್ತರ. ಹಿಂಗೆ ನಾಲ್ಕು ಬಾಗಿಲ ಅಂತ ಮಾಡಿದ್ದು, ಮಾಡಿ ಹಚ್ಚಿದ್ದು, ಹಚ್ಚೋದು. ಈಗ ಇದ್ರೊಳಗೆ 1 2 3 4 5, 5 ದೀಪ ಹಚ್ಚೋದ್ರ ಮೇಲೆ. ವೈಕುಂಠದ್ದು ಹಾಡುಗಳು, ಆಮೇಲೆ ದೇವ್ರ ಭಗವಂತ ನಾಮಸ್ಮರಣೆ, ಭಗವಂತನ ಹಾಡುಗಳು ಇವನ್ನೆಲ್ಲ ಸಹ ಹಾಡ್ಕೋತ ಸೇವೆ ಮಾಡೋದು. ಸುಳಾದಿಗಳನ್ನೋದು, ಮಂತ್ರಗಳನ್ನೋದು, ವೆಂಕಟೇಶ್ ಮಹಾತ್ಮೆ ಅವೆಲ್ಲನೂ ಎಲ್ಲ ಹೇಳ್ಕೊಳ್ಳಿಕ್ಕೆ ಬರ್ತದೆ. ತಿರುಪತಿ ಹಾಡು, ಶ್ರೀರಂಗಮದ ಹಾಡು, ಕಂಚಿ ಹಾಡು, ಯಾವಾದರೂ ಭಗವಂತ ನಾಮಸ್ಮರಣೆ ಮಾಡ್ಕೋತ ದೀಪ ಹಚ್ಚಲಿಕ್ಕೆ ಬರ್ತದೆ. 24 ಕೇಶವನಾಮದ ಹಾಡು ಎಲ್ಲನೂ ಮಾಡಲಿಕ್ಕೆ ಬರ್ತದೆ.